ಮತ್ತು ಆತ್ಮೀಯ ಮತದಾರ ಬಂಧುಗಳೇ, ಪಕ್ಷಾತೀತ, ಜಾತ್ಯತೀತ, ಧರ್ಮಾತೀತ, ಚಿಹ್ನೆ ರಹಿತವಾದ ಚುನಾವಣೆ ಇದು. ಆಗಲೇ ಜಗದೀಶ್ವರ್ ಹೇಳಿದ್ರು, ಅವರು ಹೇಳಿದ್ರೇನು, ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ. ಶಿಕ್ಷಕರು ಅಧಿಕೃತವಾಗಿ ಯಾವುದೇ ಪಕ್ಷದಿಂದ ಗುರುತಿಸ್ಕೊಳ್ಳೋದಿಲ್ಲ. ವ್ಯಕ್ತಿನ ನೋಡಿ ನಾವು ಬದಲಾಗಿದ್ದೀವಿ. ಬಹುಶಃ ಇಲ್ಲಿವ್ರಿಗೆ ಭಾಳ ಜನ ಗೊತ್ತು, ನಾನು 3 ಟರ್ಮ್ ಬೇರೆ ಅಭ್ಯರ್ಥಿಗೆ ಮತ ಕೇಳಕ್ಕೆ ಬರ್ತಾ ಇದ್ದೆ. 3 ಟರ್ಮು ನಮ್ಮ ಮನೆಯೇ ಅವರ ಕಚೇರಿ ಆಗಿತ್ತು. ಶಿಕ್ಷಕರ ಸಮಸ್ಯೆಗಳು ಅವರು ಬದಲಾಯಿಸೋಕ್ಕಾಗಲಿಲ್ಲ ಅಂಥೇಳಿ ನಾವು ವ್ಯಕ್ತಿನೇ ಬದಲಾಯಿಸ್ಬಿಟ್ಟು ಈ ಕಡೆ ಬಂದಿದ್ದೀವಿ. ಆ ಶ್ರೀನಿವಾಸ್ಗೆ ಯಾಕೆ ಮತ ಕೊಟ್ಟರೆ ಅನುಕೂಲ ಆಗತ್ತೆ, ಒಂದು ಆಶಾಕಿರಣ ಅಂತೇಳಿ ನಂಬಿ ಬಂದಿರೋರು ನಾವು. ಕಾರಣ ಏನಂದರೆ, ಹಿಂದೆ 3 ಟರ್ಮ್ ಗೆದ್ದವರು ಅವರ ಪಕ್ಷ ಅಧಿಕಾರದಲ್ಲಿದ್ದಾಗ ಏನೂ ಮಾಡೋಕ್ಕಾಗಲಿಲ್ಲ. ಅನುದಾನ ಶಾಲೆಗಳಿಗೆ ಕಾಲ್ಪನಿಕ ವೇತನ ಅಂತೇಳಿ ಲೆಕ್ಕಾಚಾರ ಆಗ್ತಾ ಇದ್ದಾರೆ, ಬಡ್ಜೆಟ್ ಮಂಡಿಸ್ತಾರೆ. ಈ ಮಾತುಗಳು ಹೇಳ್ಕೊಂಡೇ 3 ಟರ್ಮು ಶಿಕ್ಷಕರಿಗೆ ಮಾತುಗಳಲ್ಲೇ ಮುಳುಗಿಸ್ಬಿಟ್ಟ ಒಂದನೇದು. ಈಗ ಹೇಳೋ ಪ್ರಶ್ನೆ, ನಮ್ಮ ಸರ್ಕಾರ ಎಲ್ಲ ಏನು ಮಾಡಲಿ ಅಂತ ಅಸಹಾಯಕತೆಯಿಂದ ಹೇಳ್ಕೊಳ್ತಾರೆ. ಇಲ್ಲೊಂದು ಶ್ರೀನಿವಾಸ್ ಕೊಟ್ಟರೆ ಏನು ಲಾಭ ಅಂತ ಈಗಾಗಲೇ ಗೊತ್ತು. ರಜಾ ಅವಧಿಯಲ್ಲಿ ಕಡಿತ ಮಾಡಿ ವಿಶೇಷ ತರಗತಿಗಳನ್ನು ಮಾಡಬೇಕು ಅಂತ ಆದೇಶ ಬಿದ್ದಿತ್ತು. ಪುಟ್ಟಣ್ಣವರು ಬೇರೆ ಪಕ್ಷದಲ್ಲಿದ್ದು ಕಾಂಗ್ರೆಸ್ಗೆ ಬಂದು ಶ್ರೀನಿವಾಸ್ ಅವ್ರನ್ನ ಕರ್ಕೊಂಡೋಗಿ ಮುಖ್ಯಮಂತ್ರಿಗಳ ಕೂತು ಬದಲಾಯಿಸಿ 29 ತನಕ ರಜೆ ಬಂದಿತ್ತು ನಿಮಗೆಲ್ಲ. OPS ಹಿಂದೆ ಇತ್ತು, ಈಗ NPS ಬಂದಿದೆ. ಕಾಂಗ್ರೆಸ್ ಸರ್ಕಾರ ಎಲ್ಲೆಲ್ಲ ಅಧಿಕಾರದಲ್ಲಿದೆಯೋ ಅಲ್ಲಿ ಮತ್ತೆ OPSಗೆ ಬದಲಾವಣೆಯಾಗಿ ಸಾಧ್ಯತೆಗಳು ಹೆಚ್ಚಿದೆ. ಜೊತೆಗೆ 2006ರಲ್ಲಿ ನೇಮಕ ಆದವ್ರಿಗೂ ಹೊಸ ಆದೇಶ ಮಾಡಿಸಿದ್ದಾರೆ. ಇನ್ನೊಂದು, ಎಲ್ಲರಿಗೂ OPS ಮಾಡಬೇಕಂತೇಳಿ ಕೇಂದ್ರದ ರಾಹುಲ್ ಗಾಂಧಿ ಅವರು ಒತ್ತಡ ತಂದಿದ್ದಾರೆ ಕರ್ನಾಟಕ ಸರ್ಕಾರದ ಮೇಲೆ. ಆಶಾಭಾವನೆ ಇಟ್ಕೊಳ್ಳೋಣ, ಗ್ಯಾರಂಟಿ ಇದೇ ಸರ್ಕಾರದಿಂದ. ಮತ್ತೆ ನಮ್ಗೆ ಇದ್ದೇ ಇದೆ ದಾರಿ. 3 ಟರ್ಮ್ ಕೊಟ್ಟು ಅವನಿಗೆ ಬದಲಾಯಿಸ್ತಾ ಇರೋರು ಇವ್ರು ಮಾಡಲಿಲ್ಲ ಅಂದ್ರೆ ಮತ್ತೆ ನಮಗೆ ಅವಕಾಶ ಇದೆ, ಅಧಿಕಾರ ನಮ್ಮ ಕೈಯಲ್ಲಿರೋದು. ಇದು ನೆನಪಲ್ಲಿ ಇಟ್ಕೊಳ್ಳಿ, ಇವ್ರಿಗೂ ಒಂದು ಅವಕಾಶ ಕೊಟ್ಟು ನೋಡೋಣ. ಆ ನಿಟ್ಟಿನಲ್ಲಿ ಎಲ್ಲರೂ ಈಗಾಗಲೇ ಹೇಳಿದ್ದಾರೆ, ಪ್ರಾಶಸ್ತ್ಯ ಅನ್ನೋ ಕಥೆನೇ ಬೇಡ, ಒಂದೇ ಮತ. DT Srinivas ಎರಡರ ಸಂಖ್ಯೆ ಮುಂದೆ ಒಂದು ಗೆರೆಗೆ ಏಳು ಸಮೇತ ಬೇಡ. ಈಗ ಇರೋರು ಯಾರು ಕೊಟ್ಟರು ತಗೊಳ್ರಿ, ಬೇಡ ಅಂತ ಹೇಳಲಿಲ್ಲ, ಅವಕಾಶ ಮಾತ್ರ ಇವ್ರು ಕೊಡೋಣ ಅಂತ ಹೇಳ್ತಾ ಮಾತುಗಳನ್ನು ಹಂಚ್ಕೊಳ್ಳಲು ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ಒಂದು ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್.